ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel Nadu Swapna Loka. Okay friends, ಬನ್ನಿ ಇವತ್ತು ಕೂಡ ನಾನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆನೇ ಬಂದಿದ್ದೀನಿ. ಆ ಇನ್ಫಾರ್ಮೇಷನ್ ವಿಡಿಯೋ ಯಾವುದು ಅಂತ ಹೇಳಿದ್ರೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆನೇ. ಸೊ ಏನು ಯಾವಾಗಲೂ ಗೃಹಲಕ್ಷ್ಮಿ ಯೋಜನೆ ಬಗ್ಗೆನೇ ಹೇಳ್ತಾ ಇರ್ತಾರೆ, ಬಟ್ ಅಮೌಂಟ್ ಬರ್ತಾ ಇಲ್ಲ ಅಂತ ಅನ್ಕೋತಾ ಇರ್ಬೋದು. ಬಟ್ ಫೈನಲಿ 11ನೇ ಕಂತಿನ ಅಮೌಂಟ್ ಎಲ್ಲರಿಗೂ ಕೂಡ ಬಂದಿದೆ ಅಂದ್ಕೊಳ್ತೀನಿ. ಎಲ್ಲರಿಗೂ ಅಂತಲ್ಲ, ಆಲ್ಮೋಸ್ಟ್ ಒಂದು 70% ಅಷ್ಟು ಮೆಂಬರ್ಸ್ಗೆ ಆಲ್ರೆಡಿ ಇವಾಗ 2000 ರುಪೀಸ್ನ ಹಾಕಿದ್ದಾರೆ. ಆ್ಯಂಡ್ ನಮ್ಮ ಲೈಕ್ ಸರೌಂಡಿಂಗಲ್ಲಿ ಇರೋರಿಗೂ ಕೂಡ ತುಂಬ ಜನಕ್ಕೆ ಬಂದಿದೆ 2000 ರುಪೀಸ್. ಸೊ ನಿಮಗೂ ಕೂಡ ಬಂದಿರ್ಬೋದು. ಏನಾದರೂ ಬೈ ಚಾನ್ಸ್ ನಿಮಗೆ ಮೆಸೇಜ್ ಬಂದಿಲ್ಲ ಅಂತ ಹೇಳಿದ್ರೆ ನೀವು ಹೋಗ್ಬಿಟ್ಟು ಒಂದ್ಸಲ ನಿಮ್ಮ ಬ್ಯಾಂಕ್ ಅಥವಾ ಲೈಕ್ ನಿಮ್ಮ ಬ್ಯಾಂಕಲ್ಲಿ ಚೆಕ್ ಮಾಡಿ. ಸೊ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ಕೆಲವೊಂದು ಸಲ ಮೆಸೇಜಸ್ ಬಂದಿರಲ್ಲ, ಬಟ್ ನಮಗೆ ಅಮೌಂಟ್ ಕ್ರೆಡಿಟ್ ಆಗಿರುತ್ತೆ. ಆದ್ದರಿಂದ ನೀವು ಒಂದ್ಸಲ ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ, ನಿಮಗೆ ಅಮೌಂಟ್ ಬಂದಿದೆಯಾ ಅನ್ನೋದು ಗೊತ್ತಾಗುತ್ತೆ. ಓಕೆ, ಫೈನಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದರು. ಫೈನಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದರು ಏನು ಅಂತ ಹೇಳಿದ್ರೆ, ವರಮಹಾಲಕ್ಷ್ಮಿ ಅಷ್ಟೊತ್ತಿಗೆ ನಾವು ನಿಮಗೆ 11ನೇ ಕಂತಿನ ಅಮೌಂಟನ್ನು ಹಾಕ್ತೀವಿ ಅಂತ ಹೇಳಿ ಅವರ ಪ್ರಾಮಿಸ್ನ ಅವರು ಉಳಿಸ್ಕೊಂಡಿದ್ದಾರೆ. ಆಲ್ಮೋಸ್ಟ್ ನಮಗೆ ಗೊತ್ತಿರೋಂಗೆ ಆಲ್ಮೋಸ್ಟ್ ಬಂದಿದೆ ಅಂತಲೇ ಅನ್ಕೋತೀನಿ. 70 to 80% ಮೆಂಬರ್ಸಿಗೆ ಬಂದಿದೆ, 2000 ರುಪೀಸ್ ಬಂದಿದೆ. ಅವ್ರು ಹಾಕ್ಬಿಟ್ಟು ಅವ್ರ ಮಾತನ್ನು ಅವರು ಉಳಿಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇನ್ನು ಉಳ್ದಿರೋರ್ಗೆ ಯಾಕೆ ಬಂದಿಲ್ಲ, ಅವ್ರಿಗೆ ಬರುತ್ತೋ ಇಲ್ವೋ ಅನ್ನೋ ಅಂತ ಡೌಟ್ ಇವಾಗ ಎಲ್ಲರಿಗೂ ಕೂಡ ಸ್ಟಾರ್ಟ್ ಆಗಿರುತ್ತೆ ಅಲ್ವಾ. ಸೊ ಅದ್ರ ಬಗ್ಗೆ ಇವಾಗ ಮಾತಾಡೋಣ. ಇವಾಗ ಬಂದಿರೋರಿಗೆಲ್ಲ ಖುಷಿಯಾಗಿರುತ್ತೆ, ಬಟ್ ಬರ್ದಿರೋರು ಯಾಕೆ ಬಂದಿಲ್ಲ ಅನ್ನೋ ಅಂತ ಒಂದು ಟೆನ್ಷನಲ್ಲಿ ಇರ್ತೀರ, ಕರೆಕ್ಟ್ ಅಲ್ವಾ? ಯಾಕಂತ ಹೇಳಿದ್ರೆ ಇವಾಗೇನು ಅಮೌಂಟನ್ನು ಹಾಕಿದ್ದಾರೆ. ಸೊ ಒಂದು ಬ್ಯಾಚ್ ಅಂದರೆ ಇವಾಗ 11ನೇ ಕಂತು, 11ನೇ ಕಂತಿನ ಅಮೌಂಟ್ ಹಾಕಲಿಕ್ಕೆ ಅವ್ರಿಗೆ ಆಲ್ಮೋಸ್ಟ್ 20 to 25 days ಅಷ್ಟು ಟೈಮ್ ಬೇಕಂತೆ. ಅಂದರೆ ಒಂದು ಸಲ ಇವಾಗ 11 ಆಗಿರ್ಬೋದು, 10ನೇ ಕಂತಾಗಿರ್ಬೋದು, 11ನೇ ಕಂತು, 12ನೇ ಕಂತು, ಈ ಥರ ಅವ್ರಿಗೆ ಒಂದು ಸಲ ಕಂತು ಹಾಕಲಿಕ್ಕೆ ಅವ್ರಿಗೆ 20 to 25 days ಅಷ್ಟು ಟೈಮ್ ಬೇಕಂತೆ. ಯಾಕಂದರೆ ಅದೊಂದು ದೊಡ್ಡ ಅಮೌಂಟ್ ಆಗಿರುತ್ತಲ್ವ, ಅದರಿಂದ ಅವರು ಹಂತ ಹಂತವಾಗಿ ಹಾಕ್ತಾ ಇರ್ತಾರೆ. ಅದರಿಂದ ಅವ್ರಿಗೆ 20 to 25 days ಅಷ್ಟು ಟೈಮ್ ರಿಕ್ವೈರ್ಮೆಂಟ್ ಇರುತ್ತೆ. ಇವಾಗ ಬಂದು 11ನೇ ಕಂತಿನ ಅಮೌಂಟ್ ಅವರು 5th ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಮ್ಮ ಕಡೆ ಎಲ್ಲ 10th ಬಂದಿದೆ, ಲೈಕ್ ನಾನು ನೋಡ್ದಂಗೆ 10th ಬಂದಿದೆ, ಕೆಲವೊಬ್ರಿಗೆ 11th ಬಂದಿದೆ, ಈ ಥರ ಬಂದಿರೋರು ಇದ್ದಾರೆ. ಸೊ ಈ ಥರ ಬರ್ತಾನೆ ಇದೆ ಅಮೌಂಟ್. ಇವಾಗ ಒಬ್ಬೊಬ್ಬರಿಗೆ ಒಂದೊಂದು ಡೇಟಲ್ಲಿ ಬರ್ತಾ ಇದೆ. ಸೊ ಫೈನಲಿ ನಾನು ಹೇಳ್ದಂಗೆ 20 to 25 days ಬೇಕಾಗಿರೋದ್ರಿಂದ ಇವಾಗ ಇವತ್ತು ಬಂದು 12th, so almost 7 ಡೇಸಿಂದ ಹಾಕ್ತಾ ಇದ್ದಾರಲ್ವ. ಇನ್ನೂ ಅವರಿಗೆ ಕೆಲವೊಂದಷ್ಟು ದಿನ ಹಿಡಿಯುತ್ತೆ ಇವರಿಗೆ ಎಲ್ಲರಿಗೂ ಅಮೌಂಟ್ ಹಾಕಲಿಕ್ಕೆ. ಇನ್ನೊಂದಷ್ಟು ದಿನ ಅವರು ಟೈಮ್ನ ತಗೊಂಡು ಎಲ್ಲರಿಗೂ ಕೂಡ 2000 ರುಪೀಸ್ನ ಅವರು ಹಾಕ್ತೀವಿ ಅಂತ ಹೇಳಿದ್ದಾರೆ.
ಸೊ ಇವಾಗ ಎಲ್ಲರಿಗೂ ಅಮೌಂಟ್ ಬರುತ್ತೋ ಇಲ್ವೋ ಅನ್ನೋ ಅಂತ ನಿಮ್ಮ ಡೌಟಿಗೆ ಕ್ಲಾರಿಫಿಕೇಷನ್ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಸೊ ಇದಾದಮೇಲೆ ಇನ್ನು ನೆಕ್ಸ್ಟ್ ನಮಗೆಲ್ಲ ಬರೋವಂಥ ನೆಕ್ಸ್ಟ್ ಡೌಟ್ ಏನಂತ ಹೇಳಿದ್ರೆ, ಏನೋ 11ನೇ ಕಂತಿಂದ ಹಾಕಿಬಿಟ್ರು, ನೆಕ್ಸ್ಟ್ 12ನೇ ಕಂತಿಂದು 13ನೇ ಕಂತಿನ ಕತೆ ಏನೋ, ಅದು ಯಾವಾಗ ಹಾಕ್ತಾರೆ ಅಂತ ಹೇಳಿ. ಯಾಕಂದರೆ ಇವಾಗ ಆಲ್ಮೋಸ್ಟ್ ಆಗಸ್ಟ್ ಆಗಿರೋದ್ರಿಂದ ಇಷ್ಟೊತ್ತಿಗೆ 13ನೇ ಕಂತಿನ ಅಮೌಂಟೇ ಬರಬೇಕಾಗಿತ್ತು. ಸೊ ಇವಾಗ ನಮಗೆ 11ನೇ ಕಂತಿನ ಅಮೌಂಟ್ ಬಂದಿರೋದ್ರಿಂದ ಇನ್ನೂ ಉಳಿದಿರೋಂಗೆ ಎರಡು ಕಂತಿನ ಅಮೌಂಟ್ ಬಗ್ಗೆ ಎಲ್ಲರಿಗೂ ಕೂಡ ಒಂದು ಡೌಟ್ ಇರುತ್ತೆ, ನೆಕ್ಸ್ಟ್ ಯಾವಾಗ ಹಾಕ್ಬೋದು ಯಾವಾಗ ಹಾಕ್ಬೋದು ಅಂತ ಅಲ್ವಾ. ಸೊ ನೆಕ್ಸ್ಟ್ ಕೂಡ ಅವರು ಹಾಕ್ತಾರೆ. ಅಂದರೆ ಈ ಯೋಜನೆ ಏನಿದೆ, ಈ ಯೋಜನೆನ ಅವ್ರು ಸ್ಟಾಪ್ ಮಾಡಲ್ಲ. ನೆಕ್ಸ್ಟ್ 12ನೇ ಕಂತಿನ ಅಮೌಂಟ್ನ ಕೂಡ ಅವರು ಹಾಕ್ತಾರೆ. ಅದು ಯಾವಾಗ ಹಾಕ್ತಾರೆ ಅಂತ ಹೇಳಿದ್ರೆ, ಇವಾಗ ನಾನೇನು ಈ ಫಸ್ಟ್ ಅಂದರೆ 11ನೇ ಕಂತಿನ ಅಮೌಂಟ್ ಏನು ಇನ್ನು 25 ಡೇಸ್ ಅಂದರೆ 5th count ಮಾಡಿದ್ರೆ ಒಂದು 25 ಡೇಸ್ ಅಂದರೆ ಈ ಮಂತ್ ಎಂಡ್ ತನಕನೇ ಆಗುತ್ತೆ. ಸೊ ಈ ಮಂತ್ ಎಂಡ್ ತನಕ ಎಲ್ಲರಿಗೂ ಫಸ್ಟ್ 11ನೇ ಕಂತಿನ ಅಮೌಂಟನ್ನು ಕ್ಲಿಯರ್ ಮಾಡಿ ಆಮೇಲೆ ಅವರು ನೆಕ್ಸ್ಟ್ 12ನೇ ಕಂತಿನ ಅಮೌಂಟಿಗೆ ಹೋಗ್ತಾರೆ. ನೆಕ್ಸ್ಟ್ ಅವರು 12 ಮತ್ತು 13 ಅಂದರೆ 4000 ಒಟ್ಟಿಗೆ ಕೊಡ್ತಾರೋ ಅಲ್ಲ, ಇವಾಗ ಯಾವ ಥರ 2000 2000 ಬೇರೆ ಬೇರೆ ಕೊಡ್ತಾ ಇದ್ದಾರೆ ಅದೇ ಥರ ಕೊಡ್ತಾರೋ ಅದು ಗೊತ್ತಿಲ್ಲ. ಬಟ್ ಇವಾಗ ಎಲ್ಲರಿಗೂ ಕೂಡ ಈ ಮಂತ್ ಎಂಡ್ ಒಳಗೆ ಎಲ್ಲರಿಗೂ ಹಾಕಿ ಮುಗಿಸ್ತಾರೆ. ಅದಾದಮೇಲೆ ನೆಕ್ಸ್ಟ್ 12th ಅಥವಾ 12ನೇ ಕಂತಿನ ಅಮೌಂಟ್ ಏನಿದೆ ಅದ್ರ ಬಗ್ಗೆ ಅವರು ಯೋಚನೆನ ಮಾಡ್ತಾರೆ. ಸೊ ಆಲ್ರೆಡಿ ಇದ್ರ ಬಗ್ಗೆ ಕೂಡ ಅವರು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಅಂದರೆ ನೆಕ್ಸ್ಟ್ ನಾವು ಹಾಕ್ತೀವಿ ಅಂತ ಹೇಳಿ ಕ್ಲಾರಿಫಿಕೇಷನ್ ಕೂಡ ಇದ್ರ ಬಗ್ಗೆ ಅವರು ಕೊಟ್ಟಿದ್ದಾರೆ. ಓಕೆ, ಎಷ್ಟೊಂದು ಜನ ಇದೇ ಅಮೌಂಟನ್ನು ನಂಬ್ಕೊಂಡಿದ್ರು, ಎಷ್ಟೊಂದು ಜನ ಈ ಅಮೌಂಟನ್ನು ನಂಬ್ಕೊಂಡು ಅವರ ಲೈಫ್ನ ಅವ್ರು ಲೀಡ್ ಮಾಡ್ತಾಯಿದ್ರು. ಸೊ ಅವ್ರಿಗೆಲ್ಲ ಒಂದು ಬಿಗ್ ರಿಲೀಫ್ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಅಮೌಂಟ್ ಬರಲ್ಲ ಅನ್ನೋ, ಈ ಅಮೌಂಟ್ ಬರೋದೇ ಇಲ್ಲ ಅಂತ ಹೇಳೋ ಅಂಥ ಒಂದು ಮೈಂಡ್ಸೆಟ್ನ ಕೆಲವೊಬ್ಬರು ಫಿಕ್ಸ್ ಮಾಡ್ಕೊಬಿಟ್ಟಿದ್ರು. ಆ್ಯಂಡ್ ಇನ್ನು ಬೇರೆಯವರು ಇವಾಗ ಬೇರೆ ಕಡೆ ನಾವು ಹೇಳೋದು ಕೇಳ್ತೀವಿ ಅಂದರೆ ಅಪೋಸಿಷನ್ ಅವರು ಹೇಳ್ತಾರೆ, ಓಕೆ ನೆಕ್ಸ್ಟ್ ಅವ್ರು ಇನ್ನು ಹಾಕಲ್ಲ ಈ ಥರ ಎಲ್ಲ ಹೇಳೋದ್ರಿಂದ ಸೊ ನಮಗೂ ಕೂಡ ಅದೇ ಥರ ಅನ್ನಿಸ್ಬಿಟ್ಟಿತ್ತು, ಇನ್ನು ಫ್ಯೂಚರಲ್ಲಿ ಹಾಕ್ತಾರೋ ಇಲ್ವೋ, ಯಾಕಂದರೆ ಇಷ್ಟೊಂದು ಡಿಲೇ ಆಯಿತು, ಆಲ್ಮೋಸ್ಟ್ 2.5 ಮಂತ್ ಗ್ಯಾಪ್ ಆಯಿತು, ನೆಕ್ಸ್ಟ್ ಫ್ಯೂಚರಲ್ಲಿ ಹಾಕ್ತಾರೋ ಇಲ್ಲೋ ಅನ್ನೋ ಅಂಥ ಒಂದು ಡೌಟ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ಅದರಿಂದ ಇವಾಗ ಅವರು ನಮ್ಮ ಎಲ್ಲರ ಡೌಟಿಗೆ ಒಂದು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅದು ಕೂಡ 2000 ಹಾಕೋದ್ರ ಜೊತೆಗೆ ಅವರು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಕೂಡ ಸ್ವಲ್ಪ ಡಿಲೇ ಆದರೂ ಹಾಕ್ತಾರೆ ಅನ್ನೋವಂಥ ಹೋಪ್ಸ್ ಜನಗಳಿಗಿರುತ್ತೆ. ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾರೆ ಇನ್ನು. ಓಕೆ, ಇದಿಷ್ಟೇ ಇವತ್ತಿನ ಇನ್ಫಾರ್ಮೇಷನ್. ಅಂದರೆ ನಾನೇನು ಇವಾಗ ಇನ್ಫಾರ್ಮೇಷನ್ ಹೇಳಿದೆ ಅಂದರೆ, ಓಕೆ, ಇದಿಷ್ಟೇ ಇವತ್ತಿನ ಇನ್ಫಾರ್ಮೇಷನ್ ಅಂದರೆ ಗೃಹಲಕ್ಷ್ಮಿ ಬಗ್ಗೆ ಇರುವಂಥ ಇನ್ಫಾರ್ಮೇಷನ್. ನೆಕ್ಸ್ಟ್ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಜಾಸ್ತಿ ಜಾಸ್ತಿ ಶೇರ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ. ಯಾಕಂದರೆ ಅವ್ರಿಗೂ ಕೂಡ ಅಮೌಂಟ್ ಬಂದಿದೆಯಾ ಇಲ್ಲ ಅನ್ನೋದು ಅವ್ರಿಗೂ ಗೊತ್ತಾಗಲಿ, ಅಂದರೆ ಅವರು ಕೂಡ ಚೆಕ್ ಮಾಡಿಕೊಂಡು ಕನ್ಫರ್ಮೇಷನ್ನ ತಗೊಳ್ಳಿ. ಸೊ ನೆಕ್ಸ್ಟ್ ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, thank you, thank you for watching Nada Swapna Loka.